ಅಂದಿ.
ಗಂಟೆಲ್ಲ ತಕೊಂಡ್ ತಿಂದಿತ್ತು.
ನಮಸ್ಕಾರ. ಅಬ್ಬಾ, ಇದು ಎಲ್ಲ ಜಾರ್ತೈತೆ. ಇದೊಂದು ಅಡಿಕೆ ತೋಟ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ಮುಂಚೆ ಇಟ್ಟಿಗೆ ಗೂಡು ಹಾಕ್ಲಿಕ್ಕೆ ಮಣ್ಣೆಲ್ಲ ಒಡೆಸಿದ್ರು. ಮತ್ತು ಆಮೇಲೆ ಪ್ಲ್ಯಾನ್ ಮಾಡಿ ಬೋರ್ ಹಾಕ್ಸಿದ್ಮೇಲೆ ಭಾಳ ಒಳ್ಳೆ ನೀರು ಬಂದಿತ್ತು. ಆಮೇಲೆ ಎಲ್ಲ ಒಂದು ಗುಂಡಿ ತೆಗೆದು ಸುಮಾರು ಒಂದು ಒಂದು ಎಕರೆ ಜಾಗ ಇರ್ಬೋದು ಇದು. ಅಡಿಕೆ ಇಟ್ಟಿದ್ದಾರೆ. ಅಡಿಕೆ ಜೊತೆ ನೀವು ನೋಡ್ಬೋದು ತೊಗರಿ ಹಾಕ್ಕೊಂಡಿದ್ದಾರೆ. ತೊಗರಿ ಗಿಡ ತೊಗರಿ ಗಿಡ ಮತ್ತು ಆ ಕಡೆ ಬಾಳೆ ಗಿಡ ಇದ್ದಾವೆ. ಮತ್ತು ನಿಮಗೆ ಗೆಣಸು, ಮರಗೆಣಸು ಅಂತಾರಲ್ಲ, ಅದು ಸಹ ಇದೆ. ಮರಗೆಣಸು ಆ ಕಡೆ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದು ಮರಗೆಣಸು. ಸುಮಾರು ಗಿಡಗಳಿದಾವೆ ಇಲ್ಲಿ. ನಾವೀಗ ಪಾಪ ನಮ್ಮ ಅತ್ತೆ ಮಾಡಿಕೊಟ್ರು, ಬಹಳ ಚೆನ್ನಾಗಿತ್ತು. ಅಂದರೆ ಅವರು ಒಂಥರ ಫ್ರೈ ಏನಂತಾರೆ ಒಗ್ಗರಣೆ ಹಾಕ್ಬಿಟ್ಟು ಮಾಡಿಬಿಟ್ಟು ಕೊಟ್ಟರು. ಏನು ಫೈವ್ ಲೆವೆಲ್ ಕೃಷಿ ಅಂತಾರಲ್ಲ, ಆ ಥರ ಮಾಡ್ತಾಯಿದ್ದಾರೆ. ಯಾಕಂದ್ರೆ ಅನೇಕ ಗಿಡಗಳಿದ್ದಾವೆ. ಮತ್ತು ಮೇಯ್ನ್ಲಿ ಇದು ಅಡಿಕೆ ತೋಟ. ಅಡಿಕೆ ತೋಟದಲ್ಲಿ ನಿಮಗೆ ಕುರಿ ಮೇಕೆಗೆ ಈ ಕಡೆ ಸೆಡೆ ಸೊಪ್ಪು ಅಂತಾರೆ, ಸೆಡೆ ಸೊಪ್ಪು ಹಾಕ್ಕೊಂಡವ್ರೆ. ಮತ್ತು ತೊಗರಿ ಗಿಡ ಹಾಕ್ಕೊಂಡವ್ರೆ. ಮತ್ತು ಗೆಣಸಿದೆ. ಗೆಣಸು ನೋಡಿ ಎಷ್ಟು ನೀಟಾಗಿದೆ. ಯಾಕಂದರೆ ಇಲ್ಲೇನು ಟ್ಯಾಕ್ಟ್ರ್ ಉಳಂಗಿಲ್ಲ, ಏನಿಲ್ಲ, ಯಾವುದೇ ರೀತಿ ಡಿಸ್ಟರ್ಬ್ ಇರೋದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಯಾಕಂದರೆ ಮಳೆನೂ ಚೆನ್ನಾಗಿ ಒಂದು ಹದಿನೈದು ಇಪ್ಪತ್ತು ದಿನಕ್ಕೆ ಮುಂಚೆ ಒಳ್ಳೆ ಮಳೆ ಬಿದ್ದಿತ್ತು ಈ ಕಡೆ. ಹಾಗಾಗಿ ಒಳ್ಳೆ ಹದವಾದ ಹದವಾದ ಭೂಮಿ ನೋಡ್ಬೋದು. ಮಣ್ಣು ಯಾ ನೆನ್ನೆ ಕಿತ್ತಿದ್ದಾರೆ, ನೆನ್ನೆ ಕಿತ್ತು ಮಾಡಿದ್ದಾರೆ. ಇಲ್ಲಿ ತೋರಿಸ್ತೀನಿ, ತೋರಿಸೋಂಥ ಪ್ರಯತ್ನ. ಅದರಲ್ಲೇ ನಮಗೆ ಒಗ್ಗರಣೆ ಹಾಕ್ಬಿಟ್ಟು ಕೊಟ್ಟಿದ್ರು ಇವಾಗ, ತುಂಬ ಚೆನ್ನಾಗಿತ್ತು. ಬೇಕಾದರೆ ಫೋಟೋನು ಅಪ್ಲೋಡ್ ಮಾಡ್ತೀನಿ, ಇಲ್ಲ ಇದ್ರ ಜೊತೆ ಆ್ಯಡ್ ಆ್ಯಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಇದು ಒಂದು ಅರ್ಧ ಭಾಗ. ಮನೆಗೆ ಏನಾದರೂ ಕಾಳು ಕಡಿಗಂತನ ಅವರೇ ಗಿಡ ಹಾಕ್ಕೊಂಡವ್ರೆ. ಅವರೇ ಮೋಸ್ಟ್ಲಿ ಎಲ್ಲ ಮುಗ್ದೋಗಿದೆ. ಚೆನ್ನಾಗಿದೆ. ಇಲ್ಲಿ ಗಿಡಗಳನ್ನ ಒಟ್ಲು ಬಿಟ್ಕೊಂಡವ್ರೆ, ಏನಾದರೂ ಹೋದರೆ ಯಾವ್ದಾದ್ರು ಗಿಡಗಳು ಹೋದರೆ ಹಾಕ್ಲಿಕ್ಕೆ ಚೆನ್ನಾಗೈತೆ. ಯಾಕಂದರೆ ರೈತರು ಈ ಥರ ಒಂದು ಅಡಿಷ್ನಲ್ಲು ಆಡ್ ವ್ಯಾಲ್ಯೂ ಮಾಡಿಕೊಂಡ್ರೆ, ವ್ಯಾಲ್ಯೂ ಆಡೆಡ್ ಅಂತಾರಲ್ಲ, ಆ ಥರ ಮಾಡಿಕೊಂಡ್ರೆ ಬೆಟ್ರು. ಯಾಕೆಂದರೆ ಯಾವುದಾದ್ರು ಗಿಡ ಹೋದಾಗ ಅದ್ರ ಜೊತೆ ಹಾಕೋಬೋದು. ನೋಡಿ ಇಲ್ಲಿ ಬಾಳೆ ಬಾಳೆಗೊನೆ ಚಿಕ್ಕದು, ಏನಂತ ಇದೇನಿಲ್ಲ, ಇದು ಅಂದರೆ ಏನು ಗೊಬ್ಬರ ಗೋಡು ಏನು ಇಲ್ದಂಗೆ ಔಷಧಿ ಹೊಡೆದಿದ್ದಂಗೆ ಒಂದು ಮಾಡಿದ್ದಾರೆ. ಆ್ಯಕ್ಚುಲಿ ಇದನ್ನು ಸ್ವಲ್ಪ ಇವರು ಬುಡನ ಇದು ಮಾಡಬೇಕಿತ್ತು. ಅಂದರೆ ತುಂಬ ಗಿಡಗಳಿದ್ದಾವೆ, ಸ್ವಲ್ಪ ಒಂದು ಒಂದು ಬಿಟ್ಟು ಒಂದು ಕತ್ತರಿಸಿದ್ರೆ ಚೆನ್ನಾಗಿರ್ತಾಯಿತ್ತು. ಇವರೆಲ್ಲ ಬೀಳಿಸ್ಬಿಟ್ಟಿದ್ದಾರೆ. ಯಾಕಂದರೆ ಸುಮಾರು ಒಂದು ಒಂದು ಎರಡು ಮೂರು ಒಂದು ಐದು ಏಳು ಏಳು ಗಿಡ ಇಲ್ಲಿ ಕೆಳಗಡೆ ಒಂದು ಮೂರು ಇದ್ದಾವೆ, ಸುಮಾರು ಸುಮಾರು ಇದ್ದಾವೆ. ಇದು ಸ್ವಲ್ಪ ಅವರು ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಇದು ಏನಂದರೆ ಈ ಯಾಕೆ ಕಾನ್ಸಂಟ್ರೇಷನ್ ಮಾಡಬೇಕಂದ್ರೆ ನಿಮಗೆ ಈ ಗೊನೆ ನಿಮ್ಗಿನ್ನು ಸ್ವಲ್ಪ ಫಲವತ್ ಫಲವತ್ತವಾಗಿ ಬರ್ತದೆ. ಇನ್ನೂ ಸ್ವಲ್ಪ ಚಿಪ್ಪುಗಳು ಬಾಳೆಹಣ್ಣು ಸ್ವಲ್ಪ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಅಷ್ಟು ಬರ್ಬೋದು ಅಂತ ನನ್ನ ಅನಿಸಿಕೆ. ಮತ್ತು ಆಗಲೇ ಹೇಳ್ದಂಗೆ ವ್ಯಾಲ್ಯೂ ಆಡೆಡ್ ವ್ಯಾಲ್ಯೂ ಆಡೆಡ್ ಅಂದರೆ ಇಲ್ಲಿ ಒಂದು ನೋಡ್ಬೋದು ನೀವು. ಇದೆಲ್ಲ ಅಂದರೆ ಅವರೇ ಒಟ್ಲು ಬಿಟ್ಕೊಂಡು ಬೇರೆ ಅಂದರೆ ತೊ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ತೊಗೊಂಡು ಬರದೆ ಇಲ್ಲೇ ಯಾವ್ದಾದ್ರು ಗಿಡಗಳು ಹೋದರೆ ಹಾಕ್ಬೋದು ಅಂತ ಒಂದು ಚಿಂತನೆ ಚೆನ್ನಾಗಿದೆ. ಮತ್ತು ಚೆಂಡು ಹೂವು ಈ ಥರ ಗಿಡಗಳು, ಚೆಂಡು ಹೂವು, ಚಿಂತಾಮಣಿ ಹೂವು ಈ ಥರ ಗಿಡಗಳು ತೋಟದಲ್ಲಿದ್ದರೆ ಏನು ಬೆನಿಫಿಟ್ ಅಂದರೆ ನಿಮಗೆ ಹುಳಗಳು, ಊಜಿಗಳು, ಯಾವುದಾದ್ರೂ ಕ್ರಿಮಿಕೀಟಗಳು ಬಂದು ಡೈರೆಕ್ಟಾಗಿ ನಿಮಗೆ ನಾವು ನಮ್ಮಲ್ಲಿ ಇದ್ದಂಥ ಈ ಬ ಯಾವ್ದಾದ್ರು ಹಣ್ಣು ಗಿಡಗಳಾಗಿರ್ಬೋದು, ಇಲ್ಲ ಬೇರೆ ಯಾವ್ದಾದ್ರು ಗಿಡಗಳು ಹಾಕಿದರೆ ಅದ್ರ ಮೇಲೆ ಅಟ್ಯಾಕ್ ಮಾಡೋದಿಲ್ಲ. ಅದೇನು ಮಾಡ್ತವೆ, ಡೈರೆಕ್ಟಾಗಿ ಈ ಥರ ಹೂವು ಗಿಡ ಹೂವು ಗಿಡಗಳ ಮೇಲೆ ಕುತ್ಕೊಂಡು ಕುತ್ಕೊಂಡ್ಬಿಟ್ಟು ನಮಗೆ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಆ ತೋಟ ತೋಟ ಆ ಥರ ಇರುತ್ತೆ. ಮತ್ತು ಇನ್ನೊಂದು ಒಂದು ಭಾಗ ನಿಮಗೆ ಆ ಥರ ಮಾಡಿದ್ದಾರೆ, ನೋಡ್ಬೋದು. ನಿಮಗೆ ಒಂದು ಭಾಗ ಒಂದು ಭಾಗ ನಿಮಗೆ ಸಾಲು ಹೊಡೆದು ಹಳ್ಳ ತೆಗೆದು ಗೋಡು ಗೊಬ್ಬರ ಹೊಡೆದು ಮತ್ತು ಹಸಿ ಕಸ, ಹಸಿ ತರಕಾರಿ, ಹಸಿ ಹುಲ್ಲು ಈ ಥರದ್ದೆಲ್ಲ ಹಾಕಿ ಮಾಡಿರ್ತಕ್ಕಂಥದ್ದು. ಮತ್ತು ಇದು ಎರಡನೇ ಇನ್ನೊಂದು ಭಾಗ ಏನು ಮಾಡ್ಕೊಂಡಿದ್ದಾರೆ, ಇದು ಸ್ವಲ್ಪ ದೊಡ್ಡ ಗಿಡಗಳಾಗಿದ್ದಾವೆ, ನಿಮಗೆ ಕಾಣಿಸ್ಬೋದು ಅನ್ಕೋತೀನಿ. ನೋಡಿ, ಇದೆಲ್ಲ ಈ ಸರಿ ಫಲ ಬಂದಿದೆ ಅಡಿಕೆ ತೋಟ. ಅಡಿಕೆ ತೋಟ ಈ ಸರಿ ಬಂದಿದೆ ಅಂದರೆ ಇದು ಮೊದಲನೇ ಬ್ಯಾಚು, ಇದು ಎರಡನೇ ಬ್ಯಾಚು. ಇದು ಮುಂಚೆ ನಿಮ್ಗೆ ಇದೇ ಥರ ಮಾಡಿದ್ದಿದ್ದು, ಈಗೆಲ್ಲ ಫ್ಲಾಟ್ ಮಾಡಿದ್ದಾರೆ. ಫ್ಲಾಟ್ ಮಾಡಿಬಿಟ್ಟು ಈ ಸರಿ ನಿಮಗೆ ಒಂದು ಸ್ವಲ್ಪ ಟೊಮೊಟೊ ಗಿಡ ಹಾಕ್ಕೊಂಡಿರೋ ಹಾಕ್ಕೊಂಡಿದ್ದಾರೆ, ಎಲ್ಲ ಹೋಗಿದ್ದಾವೆ. ಅಲ್ಲೇ ಎಲ್ಲ ಒಂದು ಟೊಮೊಟೊ ಗಿಡಗಳು ಹಾಕಿದ್ದಾರೆ, ಆದರೆ ಅದೆಲ್ಲ ಕಟಾವು ಆಗಿ ಇನ್ನೇನು ಒಣಗೋ ಒಣಗ್ತಾ ಇದ್ದಾವೆ. ಇಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ಟೊಮೊಟೊ ಗಿಡನ. ನಾಟಿ ಟೊಮೊಟೊ ಗಿಡ, ಏನು ಫಾರ್ಮ್ ಅಲ್ಲ, ಯಾಕಂದರೆ ಫಾರ್ಮ್ ಆದರೆ ನಿಮಗೆ ಒಂದು ಇದು ಏನಂತಾರೆ ನಾರ್ಮಲಾಗಿ ಹಗ್ಗಗಳಲ್ಲಿ ಕಟ್ಟಬೇಕು. ಮೇಲೆ ಇದು ಇಪ್ಲಿಸ್ ಕಡ್ಡಿ ಅಥವಾ ಏನಾದರೂ ಕಡ್ಡಿ ಕಟ್ಟುವ ಸಪೋರ್ಟ್ಗೆ ಮೇಲೆ ಮೇಲೆ ಬರೋ ಥರ ಕಟ್ಟಬೇಕು. ಇವ್ರು ನಾರ್ಮಲಾಗಿ ಆ ಥರ ಏನು ಮಾಡಿಲ್ಲ, ಯಾಕಂದರೆ ಇದು ನಾಟಿ ಗಿಡ ಆಗಿರೋದ್ರಿಂದ ತೊಂದರೆ ಇಲ್ಲ.
ಈ ಸರಿ ಫಲನೂ ಚೆನ್ನಾಗಿ ಬಂದಿದೆ ಅಡಿಕೆ ತೋಟದಲ್ಲಿ. ಫೈವ್ ಲೆವೆಲ್ ಕೃಷಿ ಅಂತಾರಲ್ಲ, ಇದನ್ನು ಅಳವಡಿಸ್ಕೊಂಡ್ರೆ ಒಳ್ಳೇದಾಗ್ಬೋದು. ಅಡಿಕೆ ಅಡಿಕೆ ಇದು ಇದೊಂದು ಐದು ನಾಲ್ಕು ವರ್ಷದ ಗಿಡ ಅನ್ಕೋತೀನಿ. ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಫಲ ಬಿಟ್ಟಿದೆ ನೋಡಿ. ಈ ಥರ ಬಿಟ್ಟರೆ ರೈತರಿಗೆ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ಈ ಈ ಫಲಕ್ಕೋಸ್ಕರ ಏನು ರೈತರು ಡೇ ಆ್ಯಂಡ್ ನೈಟು ಯಾವುದೇ ರೀತಿ ಲೆಕ್ಕಿಸದೆ ಕರೆಂಟ್ ಯಾವಾಗ ಕೊಡ್ತಾರೆ ಯಾವುದು ನೋಡಲ್ಲ ಅವರು. ನನ್ನ ಜಮೀನಲ್ಲಿ ಒಳ್ಳೆ ಪ ಫಲವತ್ತಾಗಿ ಗಿಡಗಳು ಬೆಳೀಬೇಕು, ಒಳ್ಳೆ ಫಲ ಬರಬೇಕು ಅನ್ನೋ ಉದ್ದೇಶನೇ ರೈತರದ್ದಾಗಿರ್ತದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಇದು ಎರಡನೇ ಫಸ್ಟ್ನೇ ಕಟಾವು ಅನ್ಕೋತೀನಿ, ಮೊದಲನೇ ಕಟಾವು ಇದು. ನೋಡಿ ಇಲ್ಲಿ ಇನ್ನೊಂದು ಗೊಬ್ಬರ ಗೊಬ್ಬರ ಒಂದು ಕಡೆ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆ ಏನು ಇಲ್ಲಿ ತ್ಯಾಜ್ಯ ಏನು ಬೀಳುತ್ತೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿದ್ದಾರೆ. ಇದೇನಾಗುತ್ತೆ ಇನ್ ಫ್ಯೂಚರಲ್ಲಿ ಕೊಳ್ತ್ಕೊಂಡು ಅದು ಗೊಬ್ಬರ ಆಗುತ್ತೆ. ಇಲ್ಲೂ ಅಷ್ಟೇ ಗರಿಗಳು ಬಿದ್ದಿದ್ದ ಗರಿಗಳನ್ನ ಹಂಗೆ ಹಾಕಿ ಇಟ್ಕೊಂಡಿದ್ದಾರೆ. ನಾವು ಯಾವುದೇ ರೀತಿ ಗೊಬ್ಬರ ಹೊಡೆಯೋ ಥರ ಇರೋದಿಲ್ಲ. ಇದು ಈ ಥರ ಇದ್ದರೆ ನಮಗೆ ಅನುಕೂಲ ಏನಂದರೆ, ನಮಗೆ ಗೊಬ್ಬರ ಅನ್ನೋದು ಹೊರ್ಗಡೆಯಿಂದ ತರೋಂಥ ಅಗತ್ಯ ಇರಲ್ಲ, ಇಲ್ಲೇ ಇರುತ್ತೆ ತ್ಯಾಜ್ಯ. ನೋಡಿ ಇದು ಈಗ ಈಗ ಏನು ನಾವು ತೋರಿಸ್ತಾ ಇದ್ದೀವಲ್ಲ, ಟೊಮೊಟೊ ಗಿಡ ಇರ್ತಾವಲ್ಲ, ಇದು ನಿಮ್ಗೆ ಇವಾಗ ರೊಟೇಟ್ರು ಅಥವಾ ಏನಾದ್ರು ಚಿಕ್ಕ ಸ ಟ್ಯಾಕ್ಟ್ರಲ್ಲಿ ಓಡಿಸ್ಕೊಂಡ್ರೆ ನೀಟಾಗಿ ಇದೆಲ್ಲ ಗೊಬ್ಬರ ಆಗುತ್ತೆ. ಮತ್ತೆ ಏನಾದರೂ ನೀವು ಇದನ್ನು ಇದನ್ನು ಇದರಲ್ಲಿ ಮತ್ತೆ ಏನಾದರೂ ಬೆಳ್ಕೊಬೋದು, ತರಕಾರಿ ಸೊಪ್ಪು ಹಾಕೋಬೋದು, ಏನು ಬೇಕಾದರೂ ನೀವು ಮತ್ತೆ ಮತ್ತೆ ಬೆಳಿಬೋದು. ಇದಕ್ಕೇನಮ್ಮ ಏನಮ್ಮ ಇದು?
ಹುಳ್ಳಿ ಬೀಜ ಬೀನ್ಸ್ ಗಿಡ.
ಹಾಂ ಹಾಂ ನಾಟಿನೇ. ಇದೇನು ಹುಲ್ಲಲ್ಲ? ಮತ್ತೆ ಮತ್ತೆ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಗುಂಪು ಬಾಳೆ, ಇದೆಲ್ಲ ಗುಂಪು ಬಾಳೆ ಬೆಳೆಯುವಂಥ ಪ್ರಯತ್ನ ಮಾಡಿದ್ದಾರೆ. ಸ್ವಲ್ಪ ಇದಕ್ಕೆ ತ್ಯಾಜ್ಯದ ಗೊಬ್ಬರ ಬೇಕು ಅಂತ ಹಸಿ ಗೊಬ್ಬರ ಚೆನ್ನಾಗಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರ್ಬೋದು ಅನ್ಕೋತೀನಿ. ನೋಡ್ಬೋದು, ಬಾಳೆಗೊನೆ ಬಿಟ್ಟಿದೆ ಅಂತ, ಇಲ್ಲಿ ಬಿಟ್ಟಿದೆ ಬಾಳೆಗೊನೆ ಬಿಟ್ಟೈತೆ. ಇದಲ್ವೇನಮ್ಮ? ಹಾಂ, ಇದು ಇವಾಗ ಒಂಬಾಳೆ ಹೊಡಿತೈತೆ, ಇಲ್ಲಿ ಕಾಣಿಸ್ತಾ ಇಲ್ಲ. ಹಾಂ, ಅದು ಒಂಬಾಳೆ ಹೊಡಿತಾ ಇದೆ. ಅಲ್ಲಿ ಬಾಳೆಗೊನೆ ಅಲ್ಲಿದೆಯಾ? ಒಂದು ನಿಮಿಷ, ಬಾಳೆಗೊನೆ ಅಲ್ಲಿ.